ಕೆ.ಆರ್.ಪೇಟೆ ತಾಲೂಕಿನ ಬೋಳಮಾರನಹಳ್ಳಿ ಗ್ರಾಮದ ಲಕ್ಷ್ಮೀನಾರಾಯಣ ಯುವಕರ ಸಂಘ ಆಯೋಜಿಸಿದ್ದ ಡಾ.ಸೂರಜ್ ರೇವಣ್ಣ ಕಪ್ಗೆ ಶಾಸಕ ಎಚ್ಡಿ ಮಂಜು ಚಾಲನೆ ನೀಡಿದರು. ಸ್ವತಃ ಶಾಸಕ ಎಚ್ಡಿ ಮಂಜು ಪಂಚೆ ಮೇಲೆತ್ತಿ ಕಟ್ಟಿ ಕಬಡ್ಡಿ ಅಖಾಡಕ್ಕಿಳಿದ್ರು. ಶಾಸಕರ ಕ್ರೀಡಾ ಉತ್ಸವ ಕಂಡು ಕ್ರೀಡಾಪಟುಗಳು ದಂಗಾದರು.
ಜನಪ್ರಿಯ ಶಾಸಕರು ಇದೀಗ ಬೋಳ್ಮಾರಳ್ಳಿಯ ಸ್ಥಳೀಯ ನೆಲದ ಪ್ರತಿಭೆಗಳನ್ನು ಪರಿಚಯಿಸಿಕೊಳ್ತಾ ಇದ್ದಾರೆ. ಶಾಲಾ ವಿದ್ಯಾರ್ಥಿಗಳು, ಪ್ರೌಢಶಾಲಾ ಮಕ್ಕಳು, ಕಾಲೇಜು ವಿದ್ಯಾರ್ಥಿಗಳು ಈ ಆಟಗಾರರನ್ನ ಪರಿಚಯಿಸಿಕೊಳ್ತಾ ಇದೀಗ ರೈಡ್ ಮಾಡಿ ಅವರು ಕೂಡ ಮೈಸೂರು ವಿಶ್ವವಿದ್ಯಾಲಯವನ್ನು ಪ್ರತಿಷ್ಠಿತ ಒಬ್ಬ MLA ಆಗಿದ್ದಾರೆ. ನಮ್ಮ ಸೌಭಾಗ್ಯ, ಜನತೆಯ ಆಶೋತ್ತರಗಳು ಈಡೇರಿಸಿದ ಒಬ್ಬ ಹಿರಿಯ ಮಾಜಿ ಕಬಡ್ಡಿ ಪರವಾಗಿ MLA ಮಂಜಣ್ಣನವರು, ಕೆ.ಆರ್.ಪೇಟೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು.
ಕಬಡ್ಡಿ ಪಂದ್ಯಾವಳಿ ಉದ್ಘಾಟಿಸಿ ಆಟಗಾರರಿಗೆ ಶಾಸಕರಿಂದ ಶುಭ ಹಾರೈಸಲಾಯಿತು.
ಇವತ್ತು ಬೋಳ್ಮಾರ್ನಹಳ್ಳಿ ನನ್ನ ಅಚ್ಚುಮೆಚ್ಚಿನ ಗ್ರಾಮ. ಈ ಗ್ರಾಮದ ಲಕ್ಷ್ಮೀ ನರಸಿಂಹಸ್ವಾಮಿ ಯುವಕರ ಸಂಘದ ವತಿಯಿಂದ ಒನಲು ಬೆಳಕಿನ ಕಬಡ್ಡಿ ಕಾರ್ಯಕ್ರಮ ಯುಗಾದಿ ಕಪ್ ಎಂಬ ಹೆಸರಿನಲ್ಲಿ ಹಿಂದೂಗಳ ಹೊಸ ವರ್ಷ ಯುಗಾದಿ, ಬಹುತೇಕ ಸಾಂಪ್ರದಾಯಿಕವಾಗೂ ಸಹ ಹೊಸ ವರ್ಷ ನಮಗೆ ಯುಗಾದಿನ. ಯಾಕೆಂದ್ರೆ ಪ್ರಾಕೃತಿಕವಾಗಿ ಬದಲಾವಣೆ ಆಗುವಂಥ ಒಂದು ಸನ್ನಿವೇಶ ತಮಗೆಲ್ಲ ಗೊತ್ತಿರೋ ಹಾಗೆ ಹಳೆದನ್ನೆಲ್ಲ ಬಿಟ್ಟು ಹೊಸತನವನ್ನ ತರುವಂಥ ಒಂದು ವಾತಾವರಣ. ಹಾಗಾಗಿ ಯುಗಾದಿಯನ್ನ ಹೊಸ ವರ್ಷವಾಗಿ ನಾವೆಲ್ಲರೂ ಸಹ ಆಚರಣೆ ಮಾಡ್ತೀವಿ. ಆ ಯುಗಾದಿ ಹಬ್ಬದ ಪ್ರಯುಕ್ತ ಯುಗಾದಿ ಕಪ್ ಎಂಬ ಹೆಸರಿನಲ್ಲಿ ಬೋಳ್ಮನಹಳ್ಳಿನಲ್ಲಿ ಒನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ರಿ. ನಾನು ಸಹ ಪದವಿ ವ್ಯಾಸಂಗ ಮಾಡಬೇಕಾದ್ರೆ ಕಬಡ್ಡಿ ಟೂರ್ನಿಮೆಂಟ್ ನಮ್ಮೂರಿನಲ್ಲಿ ನಡೆಸ್ತಿದ್ವಿ. ಗ್ರಾಮೀಣ ಪ್ರದೇಶದ ಅಚ್ಚುಮೆಚ್ಚಿನ ಒಂದು ಆಟ ಕಬಡ್ಡಿ. ಮಧ್ಯದಲ್ಲಿ ಕೆಲವು ವರ್ಷಗಳ ಒಂದು 8-10 ವರ್ಷ ಸ್ವಲ್ಪ ಮರೆಯಾಗಿತ್ತು ಈ ಒಂದು ಪಂದ್ಯ. ತದನಂತರ ಇವಾಗ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ತುಂಬಾ ಮುನ್ನೆಲೆ ಬಂದಿದೆ. ಪ್ರೋ ಕಬಡ್ಡಿ ಎಂಬ ಒಂದು ಹೆಸರಿನಲ್ಲಿ ಇವತ್ತು ರಾಜ್ಯ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಆಟವನ್ನು ತುಂಬಾ ಚೆನ್ನಾಗಿ ವೀಕ್ಷಣೆ ಮಾಡ್ತಾರೆ. ತುಂಬಾ ಚೆನ್ನಾಗಿ ಆಡುವಂತ ಆಟಗಾರರ ಆಯ್ಕೆ ಮಾಡಿಕೊಂಡು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಎಲ್ಲ ಮಾಧ್ಯಮಗಳು ಸಹ ಬಿಂಬಿಸ್ತಾ ಇದೆ. ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಹೇಳಿ ಕೇಳಿ ನಾನೂ ಸಹ ಒಬ್ಬ ಕಬಡ್ಡಿ ಆಟಗಾರ, ಯೂನಿವರ್ಸಿಟಿಯ ಪ್ರತಿನಿಧಿಸಿ ಆಡಿದಂಥ ಪ್ರಸಂಗ ನಮಗೂ ಸಹ ಇವತ್ತು ಕಣ್ಮುಂದೆ ಬರುತ್ತೆ. ಇದೊಂದು ಗ್ರಾಮೀಣ ಕ್ರೀಡೆ ಆದರೂ ಸಹ ಉತ್ತಮವಾದ ಕ್ರೀಡೆ, ಮೈ ರೋಮಾಂಚನವಾಗುವಂಥ ಕ್ರೀಡೆ. ನಾನು ಇವತ್ತು ಶಾಸಕನಾಗಿದ್ದು ಸಹ ಪ್ರೋ ಕಬಡ್ಡಿ ಸೀಸನ್ನಲ್ಲಿ ನಾನು ಸಹ ನೇರವಾಗಿ ಆ ಪಂದ್ಯವನ್ನು ವೀಕ್ಷಣೆ ಮಾಡುವಂಥ ಬಹುತೇಕ ಏನೇ ಬೇರೆ ಕೆಲಸಗಳಿದ್ರು ಸಹ ಅದನ್ನ ಬದಿಗೊಟ್ಟು ಬಂದು ಪಂದ್ಯವನ್ನು ವೀಕ್ಷಣೆ ಮಾಡ್ತೀವಿ. ಬಂಧುಗಳ, ಇವತ್ತು ತಮ್ಮ ಗ್ರಾಮದಲ್ಲಿ ನಾವು ಅವಾಗಲಿಂದ ಆಟದಾಗ ಸಹ ಅವಾಗಲೂ ಸಹ ಟೂರ್ನಮೆಂಟ್ಗಳಲ್ಲಿ ಸಿಂಧಘಟ್ಟದಲ್ಲಿ ಸಹ ಜಾಸ್ತಿ ನಡೆಸ್ತಿತ್ತು. ಬಹುತೇಕ ಸಿಂಧಘಟ್ಟ ಗ್ರಾಮದ ಎರಡು ಮೂರು ಜನ ಯುವಕ ಮಿತ್ರರು ಉತ್ತಮ ಕಬಡ್ಡಿ ಆಟಗಾರರು, ಇವತ್ತು ವಿವಿಧ ಇಲಾಖೆಗಳಲ್ಲಿ ಸರ್ಕಾರಿ ಹುದ್ದೆಯನ್ನು ಗಿಟ್ಟಿಸ್ಕೊಂಡಿದ್ದಾರೆ ಉತ್ತಮವಾದ ಆಟಗಾರರು.